ಏನ್ ಸೀತಾ, ಮದ್ವೆ ಆದ್ಮೇಲೆ ಮೊದಲನೇ ಸಲ ನಿನ್ ತವ್ರ ತವ್ರೂರಿಗೆ ಬಂದಿದ್ಯಾ, ಹೆಂಗ ಅನಿಸ್ತೈತೆ? ಹಾ, ತುಂಬಾ ಖುಷಿ ಆಗ್ತೈತೆ ಅತ್ತಿಗೆ. ಹಾ, ಮದ್ವೆ ಮಾಡ್ಕೊಂಡು ನಾನು ತವ್ರ ಮನೆಗೆ ಬರ್ತಾ ಇರೋದು ಇದೇ ಮೊದಲನೇ ಸಲ ಅಲ್ವಾ, ತುಂಬಾ ಸಂತೋಷ ಆಗ್ತಿದೆ. ಹಾ, ಹೌದಾ, ಸರಿ ಬಾ ಮನೆ ಹತ್ರ ಹೋಗೋಣ. ಅಣ್ಣ ಎಲ್ಗೋದಕ್ಕೆ ಬರ್ಲಿಲ್ಲಲ್ಲ? ಹಾ, ಬಸ್ ಇಳಿದ್ಮೇಲೆ? ಅಯ್ಯೋ, ನಿಮ್ಮ ಅಣ್ಣಗೆ ನೀನ್ ಮಾಡಿರೋ ಒಬ್ಬಟ್ಟು ತಿಂದು ಜಾಸ್ತಿ ತಿಂದ್ರಲ್ಲ ತಂಗಿ ಮಾಡ್ಯವಳೆ ಅಂತಾನ, ಅದಕ್ಕೆ ಒಂದ್ ಸ್ವಲ್ಪ ಹೊಟ್ಟೆ ನೋವಂತೆ, ಅಲ್ಲೇ ಬಸ್ ಇಳಿತಿದ್ದಂಗೆ ಅತ್ಲ ಹೊಲ್ದ ಕಡೆಗೆ ಹೋಗ್ಬತ್ತೀನಿ, ನೀವು ಮಂತಕ್ ಹೋಗ್ರಿ ಅಂತಾನ ಹೇಳಿ ಹಂಗೆ ಹೋಯ್ತು. ಹಾ ಅಯ್ಯಪ್ಪ ಬರ್ತೇರೆ, ಬಾ ಮನೆಗೆ ಹೋಗೋಣ. ಹಾ ಹೌದಾ ಅತ್ಗೆ? ಅಯ್ಯೋ ಹೋಗ್ಲಿ ಬಿಡಿ, ಪರವಾಗಿಲ್ಲ, ನಾವು ಹೋಗಿರೋಣ, ಅಣ್ಣ ಆಮೇಲೆ ಬರ್ತಾನೆ. ಹ್ಮ್, ಅದಕ್ಕೆ ಹೇಳಿದ್ದು ನಾವು ಹೋಗೋಣ ಮನೆ ಹತ್ರ, ಬರ್ತಾರೆ ನಿಮ್ಮ ಅಣ್ಣ ಅಂತಾನ. ಹ್ಮ್, ನಮ್ಮೂರಿನ ಜನಗಳು ಯಾವಾಗ್ಲೂ ಕೇಳೋರು, ಏನೇ ಸೀತಾ ಯಾವಾಗ ಮದ್ವೆ ಊಟ ಹಾಕಿಸ್ತೀಯಾ, ಯಾವಾಗ ಮದ್ವೆ ಊಟ ಹಾಕಿಸ್ತೀಯಾ ಅಂತನ. ಸದ್ಯದಲ್ಲೇ ಹಾಕಿಸ್ತೀನಿ ಸುಮ್ಮನಿರ್ರಿ ಅಂತ ಹೇಳಿ ಎಲ್ಲಾರ್ಗೂ ಹೇಳ್ತಿದ್ದೆ. ಆದ್ರೆ ಇವಾಗ ಯಾರಿಗೂ ಹೇಳ್ದೆ ಕೇಳ್ದೆ ಮದ್ವೆ ಮಾಡ್ಕೊಂಡ್ ಬಂದಿರೋದಕ್ಕೆ ಎಲ್ಲ ಬೈಕೊಂಡಿರ್ತಾರಲ್ವಾ ಅದ್ಗೆ ಊರಿನ ಜನಗಳು ಎಲ್ರೂನು. ಹಾ, ಏನ್ ಮಾಡಕ್ಕಾಗುತ್ತೆ ಸೀತಾ, ಎಲ್ಲನ ನಾವ್ ಅಂದ್ಕೊಂಡಂಗೆ ಆಗಿದ್ರೆ ಎಲ್ಲರನ್ನು ಕರೆದು ಜೋರಾಗಿ ಮದ್ವೆ ಊಟ ಹಾಕ್ಸೇನೆ ಮದ್ವೆ ಮಾಡ್ಬೋದಾಗಿತ್ತು. ಆದ್ರೆ ಏನ್ ಮಾಡೋದು, ಏನೇನೋ ಎಡವಟ್ಟು ವಿಘ್ನಗಳು ಬಂದ್ವಲ್ಲ, ಹಂಗಾಗಿ ಯಾರಿಗೂ ಹೇಳ್ದೆ ಕೇಳ್ದೆ ಮದ್ವೆ ಮಾಡ್ಕೊಂಡಂಗ ಆಯ್ತು. ಬಾ, ಇನ್ನೇನ್ ಮಾಡಕ್ಕಾಗುತ್ತೆ, ಹೆಂಗೋ ಆಯ್ತಲ್ಲ ಮದ್ವೆ ಸದ್ಯ, ಯಾವ ವಿಘ್ನನೂ ಇಲ್ದಾನೆ. ಏನೇ ಸಿದ್ದಮ್ಮ, ಅಲ್ಲ ನಮಗೂ ಒಂದ್ ಮಾತು ಕರೀದಂಗೆ ಮಗಳು ಮದ್ವೆ ಮುಗಿಸ್ಕೊಂಡು ಅಲ್ಲೇ ಮಗಳು ಅಳಿಯನ್ನೂ ತವ್ರ ಮನೆಗೆ ಕರ್ಕೊಂಬರ್ತಾ ಇದೀಯ ಗಂಡನ ಮನೆಯಿಂದನಾ? ಹಾ, ಅಯ್ಯೋ ಬಿಡಮ್ಮ, ನಾವೆಲ್ಲನ ಬೇಕಾಗಿಲ್ಲ ನಿಮ್ಗೆ. ಹಂಗೇನಿಲ್ಲ ಕಣೆ ಗಿರಿಯಮ್ಮ, ಹಾ ಯಾರಿಗೂ ಹೇಳ್ದೆ ಕೇಳ್ದೆ ಮದ್ವೆ ಮಾಡ್ಬೇಕು ಅಂಬೋದು ಏನಿರ್ಲಿಲ್ಲ, ಅದೇನೇನೋ ಆಗಿ ಹೆಂಗೋ ಮದ್ವೆ ಆಗೋಯ್ತು ಬಿಡು. ಹಾ ಹಾ ಸುಮ್ಮನೆ ಹಂಗಂದೆ, ಹೆಂಗ ಒಳ್ಳೆ ಕೆಲಸ ಆಯ್ತಲ್ಲ, ಮಗಳು ಮದ್ವೆ ಮುಗೀತಲ್ಲ, ಅಷ್ಟೇ ಸಾಕು ಬಿಡು. ಏನಮ್ಮ ಸೀತಾ, ಮದ್ವೆ ಮಾಡ್ಕೊಂಡು ಹೊಸ ಹೊಸ ಮದುಮಗಳು ಕಳೆ ತುಂಬೈತಿ ನಿನ್ ಮಕ್ಕದಾಗೆ. ಹಾ ಏನಪ್ಪ, ನಮ್ ಸೀತಮ್ಮನ ಚೆನ್ನಾಗಿ ನೋಡ್ಕೋಬೇಕು, ಒಳ್ಳೆ ಹುಡ್ಗಿ.
ಹ್ಞೂ ಸರಿ ಆಯಿತು, ನೋಡ್ಕೊಂತೀನಿ ಅಜ್ಜಿ.
ಏನಮ್ಮ ಸೀತಾ, ಚೆನ್ನಾಗಿದ್ದೀಯಾ? ಹ್ಞೂ ದೊಡಮ್ಮ, ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಹಾ ಹಾ ಹ್ಞೂನಮ್ಮ, ನಾನು ಚೆನ್ನಾಗಿದ್ದೀನಿ, ಈಗ ಹೆಂಗೋ ಚೆನ್ನಾಗಿದ್ದೀನಿ. ನೀವು ನಿಮ್ಮ ಅತ್ತಿಗೆನು ಅವಾಗ ನೋಡ್ಕೊಂಬಿದ್ರೆ ನಾನು ಇಷ್ಟೊತ್ತಿಗೆ ಇರ್ತಿದ್ನೋ ಇಲ್ವೋ ಹೇಳಕ್ಕಾಗಲ್ಲ. ಹಾ ಅಂತ ಒಳ್ಳೆ ಕೆಲಸ ಮಾಡಿದ್ಕೆ ನಿನಗಿವತ್ತು ಒಳ್ಳೆ ಗಂಡ ಸಿಕ್ಕವನೆ, ಮದ್ವೆನೂ ಆಯ್ತು. ಹಾ ಚೆನ್ನಾಗಿರಮ್ಮ, ಸುಖವಾಗಿರು. <laughs> ಸರಿಯಾಗಿ ಹೇಳ್ದೆ ಕಣಕ್ಕ. ಹಾ, ನಮ್ ಸೀತನಂತ ಒಳ್ಳೆ ಹುಡುಗಿಗೆ ಒಳ್ಳೇದೇ ಆಗೋದು. ಹಾ ಅದ್ ಸರಿ, ನಿನ್ ಸೊಸೆ ಹೆಂಗಿದ್ದಾಳೆ? ಚೆನ್ನಾಗಿದ್ದಾಳ? ಏನೋ ಎಮ್ಮೆ ಗುದ್ದಿ ಸೊಂಟ ಮುರ್ಕೊಂಡಿದ್ದಾಳಂತೆ. ಅಯ್ಯೋ ಅವಳದ್ ಬಿಡೆ ಜಿಲೇಬಿ. ಹಾ ಬರೇ ಇನ್ನೊಬ್ರಿಗೆ ಏನ್ ಕೆಡಕ್ ಮಾಡೋಣ ಅಂತಾನೆ ಯೋಚನೆ ಮಾಡ್ತಿರ್ತಾಳೆ, ಅದು ಸರಿಯಾಗಿ ಅವಳಿಗೆ ಆಗೈತಿ. ಹಾ ಆಗಿದ್ ಒಂಥರ ಒಳ್ಳೇದೇ ಆತು ತಾಗ. ಅವಳನ್ನ ಹಿಡಿಯಕ್ಕಾಗ್ತಿರ್ಲಿಲ್ಲ, ಅವಳೇನಾದ್ರೂ ಓಡಾಡಂಗಿದ್ದಿದ್ರೆ ಹಾ ಏನು ಇಲ್ಲ. ಹಾ ಇನ್ನೇನ್ ಮಾಡಿ ಇದು ಮಾಡೋಳ ಏನ್ ಕತ್ಯೋ. ನೋಡ್ದ ಗೌರಿ ರತ್ತೆ ಗೌರಿನೇ ಬೈಕೆಂತೈತಿ ಇವ್ರೆದ್ರಿಗೆ. ಹಾ ಗೌರಿಗೆ ಇವಾಗ ಎದ್ದು ಓಡಾಡಕ್ ಆಗ್ತಿಲ್ವಲ್ಲ, ಅದಕ್ಕೆ ಇವರೆಲ್ಲರೂ ಅಲ್ಲಿ ಕಿಸ್ಕೊಂಡು ಮಾತಾಡ್ತಾ ಇದ್ದಾರೆ. ಈ ಅಜ್ಜಿ ಗೌರಿ ನೋಡ್ಕೊಂತಿದ್ರೆ ಇಟ್ಟತ್ತಿಗೆ ಸತ್ತೋಗಳು. ಹ್ಮ್ ಇರು, ಈ ವಿಷಯನ ಗೌರಿಗೆ ಹೇಳ್ಬೇಕು. ಅದಕ್ಕೆ ಮತ್ತೆ ಹೇಳೋದು, ಬೇವಿನಕಾಯಿ ಹಾಕಿರೆ ಬೇವಿನ ಗಿಡನೇ ಹುಟ್ಟೋದು ಹೊರತು ಮಾವಿನ ಹಣ್ಣಿನ ಗಿಡ ಹುಟ್ಟಲ್ಲ ಅಂತಾನ. ಹಾ ಅದಕ್ಕೆ ಒಳ್ಳೇದ್ ಮಾಡಿದ್ರೆ ಒಳ್ಳೇದಾಗುತ್ತೆ, ಕೆಟ್ಟದ್ ಮಾಡಿದ್ರೆ ಕೆಟ್ಟದೇ ಆಗೋದು. ಹಾ ನಡೀರಮ್ಮ ಹೋಗೋಣ ಮತ್ತಕ್ಕೆ. ಹ್ಞೂ ಸರಿ ಅಮ್ಮ ಹೋಗ್ರಿ. ಹಾ ನಾನು ಇಲ್ಲೇನೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಿದ್ದೆ. ಹಾ ಒಂದ್ ತಾಯ್ತ ಕಟ್ಟಿಸ್ಕೊಂಡು ಹೋಗೋಣ ಗೌರಿಗೆ ಅಂತಾನ. ತಾಯ್ತಾನ ಹಾ ತಗೊಂಡೋಗು. ಯಾವ ದೇವ್ರ ತಾಯ್ತ ಕಟ್ಕೊಂಡು ಯಾವ ಯಂತ್ರ ಕಟ್ಕೊಂಡ್ರೆ ಏನನ್ ಏನಂತ ಏನಾಗುತ್ತೆ ಹೇಳು? ಮನಸ್ನಾಗೆ ಒಳ್ಳೇದಿರ್ಬೇಕು, ಒಳ್ಳೇದ್ ಮಾಡ್ಬೇಕು ಅನ್ನೋದಿರ್ಬೇಕು. ಹಾ ಸರಿ ನಮ್ಮ ಬರ್ತೀವಿ. ಅಯ್ಯೋ ಇವಾಗ ಒಂದಿಟ್ಟು ಆಸೆ ಹಂಗೆ ಹೊರಿಕೊಂಡು ಕುಕ್ಕಮ್ಮಂಗಾದ್ರೂ ಆಗಿದ್ದೀನಿ. ಅಯ್ಯೋ ಥು, ಆ ಸೀತಿನ ಮದುವೆ ಹಾಗೇ ಹೋಗ್ಬಿಟ್ಟೈತಂತಲ್ಲಪ್ಪ. ನಾನು ಚೆನ್ನಾಗಿದ್ದಿದ್ರೆ ಅವಳ ಮದುವೆ ನಡೆಯೋಕೆ ಬಿಡ್ತಿರ್ಲಿಲ್ಲ. ಆ ದೇವರು ನಾನು ನನ್ನ ಸೊಂಟನೇ ಕಿತ್ಕೊಂಡ್ಬಿಟ್ನೆ. ಹಾ ಅಯ್ಯೋ ಗೌರಿ ಗೌರಿ, ಸಾವಿತ್ರಿ ಸಾವಿತ್ರಿ, ಬಾ ಕುಕ್ಕ ಬಾ. ಅಯ್ಯೋ ನಾನ್ ಕುಕ್ಕಮ್ಮದಂಗಿರ್ಲಿ, ನಾನು ಹೇಳೋ ವಿಷಯ ಕೇಳಿದ್ರೆ ನಿನಗೆ ಶಾಕ್ ಹೊಡೆದಂಗಾಗುತ್ತೆ. ಹಾ ಏನು ಕುಕ್ಕಂಬಿಟ್ಟಿದ್ಯಾ ಇವತ್ತು? ಏನು ಸೊಂಟನ ಒಂದಿಷ್ಟು ಆಸೆ ಏನು? ಹ್ಞೂ ಕಣೆ ಸಾವಿತ್ರಿ, ಒಂದೀಟ್ ಪರವಾಗಿಲ್ಲ ಇವಾಗ. ಒಂದಿಟ್ಟು ಕುಕ್ಕಮ್ಮಂಗ ಆಗಿದ್ದೀನಿ, ವರಿಕೊಂಡು ಒಂದಿಟ್ಟು ಬಕ್ಕೊಂಡು ಓಡಾಡೋದು ಓಡಾಡ್ತೀನಿ. ಹಾ ಒಂದಿಟ್ಟು ಪರವಾಗಿಲ್ಲ, ಇನ್ನೊಂದು ಎರಡು ದಿವಸ ಹೋದ್ರೆ ಪೂರ್ತಿ ಚೆನ್ನಾಗಿ ಹಾಕ್ತೀನಿ. ಹಾ ಹೌದಾ, ಹೆಂಗೋ ಬಿಡಮ್ಮ. ಸೊಂಟ ಒಂದಿಷ್ಟು ವಾಸಿ ಆತಲ್ಲ, ಒಂದಿಟ್ಟು ಒಳಕ್ಕೆ ಹೊರಕ್ಕೆ ಓಡಾಡಂಗೆ. ಹಾ ಅದು ಬಿಡು, ತೀರಾ ಇನ್ನೊಂದು ಇನ್ನೊಂದು ಎರಡು ದಿವಸ ತಡ ಆದ್ರೂ ಪರವಾಗಿಲ್ಲ, ಚೆನ್ನಾಗಾದ್ರೂ ಸಾಕಮ್ಮಂಗ ಆಗೈತೆ. ಏನೋ ಶಾಕು ಗೀಕು ಏನೋ ವಿಷಯ ಅಂತಂದೆ, ಏನ್ ವಿಷಯ ಹೇಳಿ? ಹಾ ಏನದು? ಏನೂ ಇಲ್ಲ, ನೀನು ಯಾರ ಮದ್ವೆನ ನಿಲ್ಲಿಸ್ಬೇಕು ತಡಿಬೇಕು ಅಂತನ ಪ್ರಯತ್ನ ಪಡ್ತಿದ್ದು. ಅವರು ಮದ್ವೆ ಮಾಡ್ಕೊಂಡು ಗಂಡನ ಜೊತೆಗೆ ನಗ್ನಗ್ತಾನ ತವ್ರ ಮನೆಗೆ ಹೋಗ್ತಾ ಇದ್ರು. ಅದನ್ನ ನಾನ್ ಕಣ್ಣಾರೆ ನೋಡ್ಕೊಂಡು ಬಂದೆ, ನಿನ್ಗೆ ಹೇಳೋಣ ಅಂತ ಬಂದೆ. ಯಾರು ಆ ಸೀತಿನ ಗಂಡನ್ ಕರ್ಕೊಂಡ್ ಬಂದ್ಲ? ರಾಘುನು ಸೀತನು ಬಂದ್ರ? ಹ ಹ್ಞೂ ಕಣೆ, ಗಂಡನ ಮನೆಯಿಂದನ ತವ್ರ ಮನೆಗೆ ಕರ್ಕೊಂಡ್ ಬಂದ್ರು. ಅವ್ರ ಅಮ್ಮಯ್ಯ ಅವ್ರ ಅಣ್ಣಯ್ಯ ಅತ್ತಿಗೆ ಎಲ್ಲ ಹೋಗಿದ್ದೇನೋ. ಅವ್ರ ಅಣ್ಣ ಈಗ ಕಾಣ್ಲಿಲ್ಲ, ಎಲ್ಗೋದ್ನ ಏನೋ ಅವ್ರ ಅತ್ತಿಗೇನೋ. ಆಮೇಲೆ ಅವ್ರ ಅಮ್ಮಯ್ಯ ಬತ್ತಿದ್ರು. ನಿಮ್ಮ ಅತ್ತೆ ಮಾತಾಡ್ತಿತ್ತು ಅಲ್ಲಿ ರಸ್ತೆಗೆ, ನಾನು ನೋಡ್ದೆ. ಏನು ನಮ್ಮತ್ತೆ ಮಾತಾಡ್ತಿತ್ತ ಅವ್ರನ್ನ? ಹಾ ಏನ್ ಮಾತಾಡ್ತಿದ್ರು? ಇನ್ನೇನ್ ಮಾತಾಡ್ತಾರೆ, ನಿನ್ನ ಬೈಕ್ ಅಂತಿದ್ರು. ಹಾ ಗೌರಿ ಚೆನ್ನಾಗಿದ್ದಾಳ, ಎಮ್ಮೆ ಗುದ್ದೈತಿ ಅಂತಿದ್ದೆ ಅಂತಿದ್ರು ಅಂತನ. ಅದೇ ಅವಳು ಜಿಲೇಬಿ ಕೇಳ್ತಿದ್ಲು, ನಿಮ್ಮ ಅತ್ತೆ ಅಕ್ಕೆ ಗುದ್ದೈತಮ್ಮ, ಹಂಗೆ ಒಂದಿಟ್ಟು ಪರವಾಗಿಲ್ಲ ಗೈದಾಳೆ ಹಂಗೆ ಹಿಂಗೆ ಅಂತನ ಬೈಕ್ ಅಂತಿತ್ತು ನಿನ್ನ. ಹಾ ಹ್ಞೂ ನಮ್ಮ ಅತ್ತಿಗೆ ನನ್ಗೆ ಯಾರು ಶತ್ರುಗಳಿದಾರೋ ಅವರೇ ಚೆನ್ನಾಕೆ ಮಾತಾಡ್ಸೋದು ಆಗೋದು ಹೋಗೋದು ಅಮ್ಮಂಗೆ ಅವ್ರನ್ನ ಅವ್ರ ತಕ್ಕ ಚೆನ್ನಾಗಿರ್ತಾಳೆ ನಮ್ಮ ಅತ್ತೆ. ಹಾ ನನ್ ತಾಗೆ ಉರು ಉರು ಅಂತಿರ್ತಾಳೆ, ನಾನೇನ್ ಮಾಡಬಾರ್ದು ಮಾಡಿದೀನೇನೋ ಅಮ್ಮಂಗೆ. ಹಾ ಹೇಳತ್ತ ನನ್ ಗಂಡ ಎಷ್ಟೋ ಪರವಾಗಿಲ್ಲ ಅತ್ಲಾಗೆ, ಅವ್ರ ಕೆಲಸ ಆಯ್ತು ಅವ್ರಾಯ್ತು ಅಂತಾನೆ ಇರ್ತಾರೆ. ನಮ್ಮ ಅತ್ತೆ ಇಲ್ದೇ ಇರೋದಕ್ಕೆಲ್ಲ ಮೂಗ್ ತುರಿಸ್ಕೊಂಡು ಹೋಗ್ತಾರೆ. ಅಲ್ಲ ನಮ್ಗೆ ಆಗದಿರೋರ್ನ ಯಾಕೆ ಮಾತಾಡ್ಸ್ಬೇಕು? ಸುಮ್ಮನ ಬರೋದ್ ಬಿಟ್ಟು ಅವ್ರ ಎದುರಿಗೆ ನಾನು ಬೈಕೊಂಡ್ರೆ ನಾನ್ ಸದ್ರಾಗಲ್ವಿ ಅವ್ರ ಎದುರಿಗೆ? ಥೂ, ನಮ್ಮ ಅತ್ತಿಗೆ ಒಂದು ಈಟು ಗೊತ್ತಾಗಲ್ಲಮ್ಮ.
ಬಿಡು ಹೋಗ್ಲಿ, ಇನ್ನೇನ್ ಮಾಡಕ್ಕಾಗುತ್ತೆ. ಹಾ ಅಯ್ಯೋ ಅಯ್ಯೋ ಅಯ್ಯೋ, ಸೀತನಂತೂ ನೋಡ್ಬೇಕು, ಏನ್ ಖುಷಿ ಏನ್ ಸಂತೋಷ, ನಗ್ನಗ್ತಾ ಗಂಡನ್ ಕುಟಿ ಏನ್ ಬರೋದೇ ಕೇಳ್ತೀಯ ಕೈ ಹಿಡ್ಕೊಂಡು. ಹೌದಾ? ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಹೊಟ್ಟೆ ಉರ್ಸಕ್ಕೇನೆ ಕರ್ಕೊಂಬಂದೇವ್ರೆ ಅನ್ಸುತ್ತೆ. ಅವ್ರನ್ನೊಂದ್ಸಲ ನೋಡ್ಬೇಕು ಅನ್ಸುತ್ತೆ ಕಣಿ. ಹ್ಮ್ ಅವ್ರನ್ನ ಯಾಕೆ ನೋಡ್ತೀಯಾ? ಬಿಡು, ಈಗೇನು ಮಾಡಕ್ಕಾಗಲ್ಲ ನೀನು. ಆಲೆ ಮದ್ವೆನೂ ಆಗಿದ್ದು ಆಯ್ತು, ಇನ್ನೇನ್ ಇವತ್ತು ಇವತ್ತು ನಾಳೆ ಶಾಸ್ತ್ರನೂ ಮುಗಿಸ್ತಾರೆ, ಎಲ್ಲ ಆಗುತ್ತೆ. ನೀನ್ ಬೇರೆ ಎದ್ದು ಓಡಾಡಕ್ಕಾಗಲ್ಲ, ಇನ್ನೆಲ್ಲಿ ನೋಡ್ತೀಯ ನೀನು ಅವ್ರನ್ನ? ಹಾ ಅಯ್ಯೋ ಥೂ, ಈ ಹಾಳಾದ್ದು ಸೊಂಟ ಯಾವಾಗ ಸರಿಯಾಗುತ್ತೋ, ನಾನು ಯಾವಾಗ ನಿಮ್ಮಂಗೆಲ್ಲ ಓಡಾಡ್ಕೊಂಡು ನನ್ನ ಕೆಲಸ ನಾನು ಮಾಡ್ಕೊಂತೀನೋ ಅನ್ನಂಗೆ ಆಗ್ತೈತೆ ಕಣೆ ಸಾವಿತ್ರಿ. ಹ್ಮ್ ನನ್ಗೆ ಹೊಟ್ಟೆ ಉರಿತೈತೆ. ಆ ಸೀತಿ ಬೇರೆ ಮದ್ವೆ ಆಗಿ ಬಂದಿರೋದ್ಕು ಅದಕ್ಕೂ ಹೆಂಗಾದ್ರೂ ಮಾಡಿ ನಾನು ಕರ್ಕೊಂಡೋಗಿ ನೋಡೋಣ ಹೆಂಗ ಇದಾರೆ ಅವರು ಅಂತಾನ. ಹಾ ಅಯ್ಯೋ, ಈಗಲೇ ಸಣ್ಣ ನೋವು ಅಂತ ಕುಕ್ಕಣಿದ್ಯಾ ಅಂತದ್ರಾಗೆ ನೀನ್ ಅವ್ರು ನೋಡ್ಬೇಕಾ? ಅವ್ರು ನೋಡಿ ಏನಾಗ್ಬೇಕಾಗೈತೆ? ಹಾ ಏನು ಹೋಗಿ ಆಶೀರ್ವಾದ ಮಾಡ್ಬರ್ಬೇಕಾ? ಇಬ್ರು ಚೆನ್ನಾಗಿರ್ರಿ ಅಂತಾನ? ಚೆನ್ನಾಗಿರ್ರಿ ಅಂತ ನಾನು ಯಾಕೆ ಆಶೀರ್ವಾದ ಮಾಡೋದು? ಹಾ ಇವತ್ತಲ್ಲ ನಾಳೆಗೆ ಆ ಸೀತಾ ತವ್ರ ಮನೆಗೆ ಓಡ ಬರ್ಬೇಕು ಅವಳು ಅಂತ ಪರಿಸ್ಥಿತಿ ಬರುತ್ತೆ ತಗ. ಹಾ ಈಗ ಕುಣ್ಕುಣ್ಕೊಂಡು ಮದ್ವೆ ಆಗ್ಯಾಳೆ, ಅಲಸ್ಮಕ್ಕ ಮತ್ತೆ ಆ ಸೂಜಿ ಮಾತು ಕೇಳ್ಕೊಂಡು ಮುಂದೆ ಅವಳಿಗೆ ಐತೆ ಹಾ ಮಾರಿ ಹಬ್ಬ. <laughs> ಯಾಕಾದ್ರೂ ಮದ್ವೆ ಆದ್ನು ಅಂತ ಅನ್ನಿಸ್ಬೇಕು, ಹಂಗಾಗುತ್ತೆ ನೋಡ ಅವಳ ಪರಿಸ್ಥಿತಿ. ಅಯ್ಯೋ ಹೋಗ್ಲಿ ಬಿಡೆ, ನೀನೇ ನೋವಾಗಿದೀಯಾ, ಅವಳಿಗೆ ಯಾಕೆ ಸುಮ್ಮನೆ ಇಲ್ಲ ಶಾಪ ಹಾಕಿ ಆಮೇಲೆ ಅದು ನಿನಗೆ ತಿರುಕೇಣತು, ಹೋಗ್ಲಿ ಬಿಡು. ಅಯ್ಯೋ ಸಾವಿತ್ರಿ, ನನ್ನೊಂದ್ ಸ್ವಲ್ಪ ಅಲ್ಲಿ ಕರ್ಕೊಂಡು ಹೋಗ್ತೀಯೇನೆ? ಹಾ ಆ, ನೋಡ್ಬೇಕು ನಾನು ಅವ್ರನ್ನ. ಅವತ್ತಿಂದನ ಮೊನ್ನೆಯಿಂದನ ಅವ್ರ ಮದ್ವೆ ಆದ ಆಗಿದ್ದಾರೆ ಅಂತ ಸುದ್ದಿ ಕೇಳ್ದಾಗಿಂದನ ಯಾವಾಗ ನೋಡ್ತೀನೋ ಯಾವಾಗ ನೋಡ್ತೀನೋ ಅನ್ನಿಸ್ತೈತಿ. ಹಾ ಥೂ, ಯಾವಾಗ ನೋಡ್ತೀನೋ ಅನ್ನಿಸ್ತೈತಿ. ಯಾಕೆ ಅವ್ರ ಮದ್ವೆ ಆಗಿರೋದು ನಿನ್ಗೂ ಖುಷಿನಾ? ಅದಕ್ಕಲ್ಲ, ಖುಷಿ ಅಲ್ಲ, ಹಾ ಬೇಜಾರಿಗೆ. ಕರ್ಕೊಂಡೋಗಿ ಹೇಳ್ತೀನಿ ಒಂದ್ ಸ್ವಲ್ಪ ನನ್ನನ್ನ. ಹಾ ನಾನು ನಡಿತೀನಿ ಒಂದಿಷ್ಟು ಇವಾಗ, ಆ ಸೊಂಟ ಹಿಡ್ಕಣಂಗ ಆಗೈತೆ, ಒಂದಿಷ್ಟು ಬಕ್ಕೊಂಡು ನಡಿತೀನಿ. ಓ ನೀನೊಂದ್ ಸ್ವಲ್ಪ ಆ, ಸಹಾಯ ಮಾಡು ನನ್ಗೆ, ಕೈ ಹಿಡ್ಕೊಂಡು ಕರ್ಕೊಂಡು ಹೋಗು ಅಲ್ಲಿಗೆ. ನೋಡೋಣ ಹೊರಕ್ಕೆ ನಾನು ಬಂದ್ರೆ ನೋಡ್ಕೊಂಡ್ ಬರ್ತೀನಿ. ರಾಘುಗೆ ಏನೋ ಒಂದು ಹೇಳ್ಬೇಕು. ಹೌದಾ? ಸರಿ ಬಾ, ಕರ್ಕೊಂಡು ಹೋಗ್ತೀನಿ, ಇಳಿ ನಿಧಾನಕ್ಕೆ. ಅಮ್ಮ ಅಯ್ಯೋ ನಡಿಯಮ್ಮ. ಅಯ್ಯೋ ಈ ನೋವ್ನಾಗೆ ಅವ್ರನ್ನ ನೋಡ್ಬೇಕಾ, ಮಾತಾಡ್ಸ್ಬೇಕೇನೆ ಗೌರಿ? ಅಯ್ಯೋ ಕರ್ಕೊಂಡೋಗಿ ಸಾವಿತ್ರಿ, ನನ್ನ ಮನ್ಸಿಗೆ ಯಾಕೋ ಸಮಾಧಾನನೇ ಇಲ್ಲ. ಹೋಗಿ ನಾನು ಮನಸ್ಸಿನಲ್ಲಿರೋದೆಲ್ಲನ ಹೇಳ ಬರ್ಬೇಕು, ಕರ್ಕೊಂಡೋಗು ಅಮ್ಮ. ಸರಿ ನಡಿಯಮ್ಮ ನಿಧಾನಕ್ಕೆ, ಹುಷಾರು ಕಣಿ, ನಿಧಾನಕ್ಕೆ ನಡಿಯ ಗೌರಿ, ಆಮೇಲೆ ತಿರುಗಿ ಎಡವಟ್ಟು ಮಾಡ್ಕೊಂಡಿಯಾ. ಆಯ್ತು ಬಾರೆ ಸಾವಿತ್ರಿ, ಏನ್ ಎಡವಟ್ಟು ಆಗಲ್ಲ, ನಾನು ಒಂದಿಟ್ಟು ನಡೆಯಂಗಾಗಿದ್ದೀನಿ. ಹಾ ಸರಿ ಅಮ್ಮ, ನಡಿ ನಿಧಾನಕ್ಕೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.